ಆತ್ಮೀಯ ಪಾಲಕರೇ, ಇದು ಸೈನಿಕ್ ಶಾಲೆ ಕೊಡಗು. ಇದು ರಕ್ಷಣಾ ಇಲಾಖೆಯ ಅಡಿಯಲ್ಲಿ ನಡೆಯುವ C B S C pattern ಹೊಂದಿರುವ ಹಾಗೂ ಕೋ ಎಜುಕೇಷನ್ ಶಾಲೆಯಾಗಿದೆ. ಇದು ಕೂಡಗಿ ಗ್ರಾಮದಲ್ಲಿ, ಅಂದರೆ ಕುಶಾಲನಗರದಿಂದ ಆರು ಕಿಲೋಮೀಟರ್ ದೂರದಲ್ಲಿರುವ ಗ್ರಾಮವಾಗಿದೆ. ಇದು ಗ್ರಾಮೀಣ ಕೋಟಾ ಸಹ ಮಕ್ಕಳಿಗೆ ದೊರೆಯಲಿದೆ. ಆತ್ಮೀಯರೇ, ಭಾರತದಲ್ಲೇ ಸೈನಿಕ್ ಶಾಲೆಗಾಗಿ ತರಬೇತಿ ನೀಡುವ ಆನ್ಲೈನ್ ಏಕೈಕ ಆ್ಯಪ್ ಅದು ವಿಕಾಸ್ ನವೋದಯ ಸೈನಿಕ್ ಆ್ಯಪ್ ಆಗಿರುತ್ತದೆ. ಇದು ಪ್ಲೇಸ್ಟೋರಿನಲ್ಲಿ ಲಭ್ಯ. ಈ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿಕೊಳ್ಳಿ. ಆತ್ಮೀಯರೇ, ನಾವು ಕೊಡಗುವನ್ನು ಸ್ಕಾಟ್ಲೆಂಡ್ ಎಂದು ಕರೆಯುತ್ತೇವೆ ಹಾಗೂ ಇದು ಕಾವೇರಿ ನದಿಯ ಉಗಮ ಸ್ಥಳವಾಗಿದೆ. ಆತ್ಮೀಯರೇ, ಯಾವುದೇ ವಸತಿ ಶಾಲೆಯ ಮಾಹಿತಿಯನ್ನು ನೀಡುವ ಕನ್ನಡದ ಏಕೈಕ ಯೂಟ್ಯೂಬ್ ಚಾನಲ್ ಅದು ವಿಕಾಸ್ ನವೋದಯ ಕ್ಲಾಸಸ್ ಆಗಿರುತ್ತದೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ವಾಟ್ಸಪ್ ಮತ್ತು ಫೇಸ್ಬುಕ್ ಗುಂಪುಗಳಲ್ಲಿ ಶೇರನ್ನು ಮಾಡಿರಿ. ಆತ್ಮೀಯರೇ, ನಮ್ಮದು ವಿಕಾಸ್ ನವೋದಯ ಸೈನಿಕ್ ವಸತಿ ಮತ್ತು ಆನ್ಲೈನ್ ತರಬೇತಿ ಕೇಂದ್ರವಾಗಿದೆ. ಇದು ಹಾನಗಲ್, ಜಿಲ್ಲಾ ಹಾವೇರಿಯಲ್ಲಿ ಇರುವ ತರಬೇತಿ ಕೇಂದ್ರವಾಗಿದೆ. ಈ ಶಾಲೆಯು ಎರಡು ಸಾವಿರದ ಏಳು ಅಕ್ಟೋಬರ್ನಲ್ಲಿ ಸ್ಥಾಪನೆಗೊಂಡಿತು. ಆತ್ಮೀಯರೇ, ಈ ಸೈನಿಕ್ ಶಾಲೆಗೆ ಪ್ರವೇಶವನ್ನು ಪಡೆಯಲು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೆಯ ಶೈಕ್ಷಣಿಕ ಸಾಲಿನಲ್ಲಿ ಗಂಡು ಅಥವಾ ಹೆಣ್ಣು ಮಕ್ಕಳು ಐದನೇ ತರಗತಿಯಲ್ಲಿ ಓದುತ್ತಿರಬೇಕು. ಆಗ ಮಾತ್ರ ಆರನೇ ತರಗತಿಗೆ ಇಲ್ಲಿ ಪ್ರವೇಶ ದೊರೆಯುತ್ತದೆ. ಆತ್ಮೀಯರೇ, ಈ ಸೈನಿಕ್ ಶಾಲೆ ಸಲುವಾಗಿ ನಾವು ವಿಶೇಷವಾದಂಥ ವಸತಿ ಮತ್ತು ಆನ್ಲೈನ್ ತರಬೇತಿಯನ್ನು ನೀಡುತ್ತೇವೆ. ಆತ್ಮೀಯರೇ, ಈ ಶಾಲೆಗೆ ಪ್ರವೇಶವನ್ನು ಪಡೆಯಲು ಮೊದಲು ಅರ್ಜಿಯನ್ನು ಹಾಕಬೇಕು. ಅದು ಆನ್ಲೈನ್ ಮೂಲಕ. ಕೆಲವು ದಾಖಲಾತಿಗಳು ಸಹ ಬೇಕಾಗುತ್ತವೆ ಮತ್ತು ಅದಲ್ಲದೆ ಪ್ರವೇಶ ಪರೀಕ್ಷೆಯಲ್ಲಿ ಮೆರಿಟಿನಲ್ಲಿ ಪಾಸಾದರೆ ಮಾತ್ರ ಇಲ್ಲಿ ಪ್ರವೇಶ ದೊರೆಯುತ್ತದೆ. ಆತ್ಮೀಯರೇ, ದೇಶ ಸೇವೆ ಈಶ ಸೇವೆ ಎಂದು ನೀವು ನಂಬಿದ್ದೀರಾ? ಹಾಗಾದರೆ ನಿಮ್ಮ ಮಗುವನ್ನು ದೊಡ್ಡ ಹುದ್ದೆಯಲ್ಲಿ ನೋಡಬೇಕೇ? ನ್ಯಾವಿಯಲ್ಲಿ, ಆರ್ಮಿಯಲ್ಲಿ, ಏರ್ಫೋರ್ಸಿನಲ್ಲಿ? ಹಾಗಾದರೆ ಇಲ್ಲಿದೆ ಸುವರ್ಣ ಅವಕಾಶ. ಆತ್ಮೀಯರೇ, ಈ ಶಾಲೆ ಅಂದರೆ ಸೈನಿಕ್ ಶಾಲೆಗಾಗಿ ನಾವು ವಿಶೇಷವಾದಂಥ ಆನ್ಲೈನ್ ಕೋರ್ಸನ್ನು ನಮ್ಮದೇ ಆದ ಆ್ಯಪ್, ಅದು ಪ್ಲೇಸ್ಟೋರಿನಲ್ಲಿ ಲಭ್ಯ. ಅದರ ಹೆಸರು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್. ಆತ್ಮೀಯರಲ್ಲಿ ವಿಶೇಷವಾದಂಥ ಕೋರ್ಸನ್ನು ಲಾಂಚ್ ಮಾಡಿರುತ್ತೇವೆ. ಅದು ಜೈ ಜವಾನ್.
ಅಂದರೆ ಸೈನಿಕನ ಹೆಮ್ಮೆಗೋಸ್ಕರ, ಅವರ ಪ್ರೋತ್ಸಾಹಕ್ಕೋಸ್ಕರ. ಆತ್ಮೀಯರೇ, ಇದು ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಮಾತ್ರ. ಮೂರನೇ ತರಗತಿ, ನಾಲ್ಕನೇ ತರಗತಿ, ಐದನೇ ತರಗತಿ ವಿದ್ಯಾರ್ಥಿಗಳಿಗಾಗಿ. ಯಾರ ಪಾಲಕರ ಕನಸು ಸೈನ್ಯದಲ್ಲಿ ತಮ್ಮ ಮಗುವನ್ನು ಸೇರಿಸಬೇಕೆಂದು ಇರುತ್ತದೆ, ಈ ಕೋರ್ಸಿಗೆ ಸೇರಿಸಲು ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಕರೆ ಮಾಡಿರಿ. ಆತ್ಮೀಯರೇ, ಈ ಶಾಲೆಗೆ ಆರನೇ ತರಗತಿ ಅರ್ಜಿಯನ್ನು ಸೆಪ್ಟೆಂಬರ್ ಅಥವಾ ನವೆಂಬರ್ನಲ್ಲಿ ಕರೆಯುತ್ತಾರೆ. ಆತ್ಮೀಯರೇ, ಈ ಶಾಲೆಗೆ ಪ್ರವೇಶ ಪರೀಕ್ಷೆಯು ಪ್ರತಿ ವರ್ಷವೂ ಮೊದಲನೆಯ ಭಾನುವಾರ ಜನವರಿ ತಿಂಗಳಿನಲ್ಲಿ ಇರುತ್ತದೆ. ಅಂದರೆ ಜನವರಿ ಮೊದಲನೆಯ ಭಾನುವಾರದಂದು ಪರೀಕ್ಷಾ ಇರುತ್ತದೆ. ಆತ್ಮೀಯರೇ, ಈ ಪರೀಕ್ಷೆಗಾಗಿ ನಮ್ಮಲ್ಲಿ ಒಂದು ಕೋರ್ಸ್ ಲಭ್ಯವಿರುತ್ತದೆ, ಅದೇ ಆನ್ಲೈನ್. ಈಗಾಗಲೇ ನಿಮಗೆ ತಿಳಿಸಿದ್ದೆ. ಆತ್ಮೀಯರೇ, ಇದರ ವಿಶೇಷತೆಗಳು: ಭಾರತದಲ್ಲೇ ಪ್ರಥಮ ವಾರದಲ್ಲಿ ಮೂರು ದಿನಗಳು ಲೈವ್ ಕ್ಲಾಸ್ಗಳು. ಅದು ನಮ್ಮದೇ ಆದ ಆ್ಯಪ್, ಅದು ಪ್ಲೇಸ್ಟೋರಿನಲ್ಲಿ ಲಭ್ಯ. ಅದು ಶಾಲೆಯ ಅವಧಿಯ ನಂತರ ಲೈವ್ ಸೆಕ್ಷನ್ನಲ್ಲಿ ಮಗು ಚಾಟ್ ಮಾಡಬಹುದು, ವಾಯ್ಸ್ ಮೂಲಕ ತನ್ನ ಸಮಸ್ಯೆಯನ್ನು ಕೇಳಬಹುದು. ಅದರ ಉತ್ತರ ಲೈವ್ ಸೆಕ್ಷನ್ನಲ್ಲೇ ಇರುತ್ತದೆ. ಎರಡನೆಯದಾಗಿ, ಎಂಬತ್ತಕ್ಕಿಂತ ಹೆಚ್ಚು ರೆಕಾರ್ಡೆಡ್ ವಿಡಿಯೋಗಳು, ಅದು ಗಣಿತದ ಸಿಲೆಬಸ್ ಪ್ರಕಾರ, ಅಂದರೆ ಚಾಪ್ಟರ್ ವೈಸ್ ಮಗು ಎಷ್ಟು ಸಲ ಬೇಕಾದರೂ ನೋಡಬಹುದು. ಮೂರನೆಯದಾಗಿ, ವಾರದ ಪರೀಕ್ಷೆ ಗ್ರಾಫಿಕ್ನೊಂದಿಗೆ ಅಂಕಗಳು ದೊರೆಯುತ್ತವೆ. ಆತ್ಮೀಯರೇ, ಇದು ಒಂದು ಅಪ್ಗ್ರೇಡೆಡ್ ಆ್ಯಪ್ ಆಗಿರುತ್ತದೆ. ನಾವು ಪರೀಕ್ಷಾ ಸಮಯದಲ್ಲಿ ವಾರದ ಆರು ದಿನಗಳು ನಾವು ಲೈವ್ ಕ್ಲಾಸನ್ನು ತೆಗೆದುಕೊಳ್ಳುತ್ತೇವೆ. ಇದು ಭಾರತದಲ್ಲೇ ಪ್ರಥಮ. ಪ್ರಶ್ನೆ ಪತ್ರಿಕೆಗಳು ಮತ್ತು ಮಾದರಿಯ ಪತ್ರಿಕೆಗಳು ಈ ಆ್ಯಪಿನಲ್ಲಿ. ಪರೀಕ್ಷಾ ಅಂದರೆ ಮುನ್ನೂರು ಅಂಕಗಳಿಗೆ, ಅಂದರೆ ಸೈನಿಕ್ ಶಾಲೆ ಯಾವ ಥರ ಪರೀಕ್ಷಾ ನಡೆಸುತ್ತಾರೆ ಅದೇ ಮಾದರಿಯಲ್ಲಿ ಇಲ್ಲಿಯೂ ಸಹ ಪರೀಕ್ಷೆ ಇರುತ್ತದೆ, ಅದು ಮಲ್ಟಿಪಲ್ ಚಾಯ್ಸ್ನಲ್ಲಿ. ಆತ್ಮೀಯರೇ, ಈ ಕೋರ್ಸನ್ನು ಸೇರಲು ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಕರೆ ಮಾಡಿರಿ. ಆತ್ಮೀಯರೇ, ಈ ಶಾಲೆಗೆ ಅರ್ಜಿಯನ್ನು ಕರೆದರೆ ಅರ್ಜಿ ಹಾಕಲು ನಾವು ಸಹಾಯ ಮಾಡುತ್ತೇವೆ. ಮತ್ತು ಈ ಅರ್ಜಿ ಹಾಕಲು, ಅಂದರೆ ಸೈನಿಕ್ ಶಾಲೆಗೆ ಅರ್ಜಿ ಹಾಕಲು ಯಾವ ದಾಖಲಾತಿಗಳು ಬೇಕೆಂಬ ಒಂದು ಪಟ್ಟಿಯನ್ನು ಸಹ ಕೊಡುತ್ತೇವೆ. ಯಾವುದೇ ವಸತಿ ಬಗ್ಗೆ ಮಾಹಿತಿ ಬೇಕಾದರೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿ. ಆತ್ಮೀಯರೇ, ಇದು ವಿಕಾಸ್ ಸೈನಿಕ್ ವಸತಿ ಸಹಿತ ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ, ಅದು ನಾಲ್ಕು ಮತ್ತು ಐದನೇ ತರಗತಿ ವಿದ್ಯಾರ್ಥಿಗಳಿಗೆ. ಇಲ್ಲಿ ಸೈನಿಕ್ ಶಾಲೆಗಾಗಿ ವಿಶೇಷ ತರಬೇತಿಯನ್ನು ನೀಡುತ್ತೇವೆ. ಪ್ರತ್ಯೇಕವಾದ ಕೊಠಡಿಗಳು ಬಾಲಕ ಮತ್ತು ಬಾಲಕಿಯರಿಗೆ ಆತ್ಮೀಯರೇ, ನಮ್ಮ ವಸತಿ ಸೈನಿಕ್ ಶಾಲೆ ತರಬೇತಿ ಕೇಂದ್ರಕ್ಕೆ ಸೇರಿಸಲು ನಮ್ಮ ವಿಳಾಸ ಹಾನಗಲ್, ಜಿಲ್ಲಾ ಹಾವೇರಿ. ಒಮ್ಮೆ ಭೇಟಿ ನೀಡಿ. ಭೇಟಿ ನೀಡುವ ಮುಂಚೆ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಕರೆಯನ್ನು ಮಾಡಿರಿ. ನಿಮಗೆ ಗೂಗಲ್ ಲೊಕೇಶನನ್ನು ಕಳಿಸಲಾಗುವುದು. ಆತ್ಮೀಯರೇ, ನಮ್ಮ ಸಂಸ್ಥೆ ಹತ್ತೊಂಬತ್ತು ನೂರ ತೊಂಬತ್ತಾರರಿಂದ ನಿರಂತರವಾಗಿ ನವೋದಯ, ಸೈನಿಕ್, ಇತರ ವಸತಿ ಶಾಲೆಗಳಿಗೆ ತರಬೇತಿ ನೀಡುತ್ತಾ ಬರುತ್ತಿದೆ. ಆತ್ಮೀಯರೇ, ನಿಮಗೆ ಆನ್ಲೈನ್ ತರಬೇತಿ ಬೇಕೇ ಅಥವಾ ವಸತಿ ತರಬೇತಿ ಬೇಕೇ, ಅದು ಸೈನಿಕ್ ಶಾಲೆಗಾಗಿ, ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಕರೆ ಮಾಡಿರಿ. ಆತ್ಮೀಯರೇ, ಇಲ್ಲಿ ಎನ್ ಡಿ ಎ ಕೋಚಿಂಗನ್ನು ನೀಡುತ್ತಾರೆ. ಇದರ ಮೂಲಕ ಇಲ್ಲಿ ಆಯ್ಕೆಯಾದ ಮಕ್ಕಳು ಆರ್ಮಿ, ಏರ್ಫೋರ್ಸ್, ನ್ಯಾವಿಯಲ್ಲಿ ಸೇರಿ ದೊಡ್ಡ ಆಫೀಸರ್ಗಳಾಗುತ್ತಾರೆ. ಆತ್ಮೀಯರೇ, ನಿಮ್ಮ ಕನಸು ನಿಮ್ಮ ಮಗುವನ್ನು ಸೈನ್ಯೆಯಲ್ಲಿ ಸೇರಿಸಬೇಕೆ, ನ್ಯಾವಿಯಲ್ಲಿ ಸೇರಿಸಬೇಕೆ, ಏರ್ಫೋರ್ಸಿನಲ್ಲಿ ಸೇರಿಸಬೇಕೆ? ಆ ಕನಸನ್ನು ನನಸುಗೊಳಿಸುವ ವೇದಿಕೆ ವಿಕಾಸ್ ಆನ್ಲೈನ್ ವಸತಿ ತರಬೇತಿ ಕೇಂದ್ರವಾಗಿದೆ. ಜೈ ಹಿಂದ್.